ಸ್ನೇಹಿತರೆ, ನೀವೇನಾದರೂ ಹಾಲ್ನಲ್ಲಿ ಟಿವಿ ಕ್ಯಾಬಿನೆಟ್ ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡು ಪ್ಲ್ಯಾನಿಂಗ್ ಹುಡುಕ್ತಾ ಇದ್ದರೆ ಈ ಪ್ಲ್ಯಾನಿಂಗ್ ಅಂತೂ ತುಂಬ ಟ್ರೆಂಡಿಂಗಲ್ಲಿರುವಂತಹದ್ದು, ತುಂಬ ಕಲರ್ಫುಲ್ಲಾಗಿ ಡಿಸೈನ್ ಮಾಡಿರುವಂತಹದ್ದು, ತುಂಬಾ ಸೂಪರ್ ಕೂಡ ಆಗಿದೆ ಮತ್ತು ನೋಡುವುದಕ್ಕೂ ತುಂಬ ಅಟ್ರಾಕ್ಷನ್ ಆಗಿದೆ. ನೋಡಿ ಎಷ್ಟೊಂದು ಸೂಪರಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ ಡ್ರಾವರ್ಗಳು ನೋಡಿ ಎಷ್ಟೊಂದು ಡ್ರಾವರ್ಗಳನ್ನು ಮಾಡಿದ್ದಾರೆ. ಗ್ರೂವ್ ಸಿಸ್ಟಮಲ್ಲಿ ಡೋರ್ಗೆ ಡಿಸೈನ್ ಮಾಡಿದ್ದಾರೆ. ಹಾಗೆ ಈ ಡಿಸೈನ್ ನೋಡಿ, ಕ್ಯಾಬಿನೆಟ್ ಡಿಸೈನ್ ಎಷ್ಟೊಂದು ಕಲರ್ಫುಲ್ ಆಗಿ ಕಾಣ್ತಾ ಇದೆ. ನೋಡಿ ಇಲ್ಲಿ 3 ಬಾಕ್ಸನ್ನು ಇಟ್ಟು ಸ್ಟ್ರಿಪ್ ಲೈಟ್ ಕೂಡ ಹಾಕಿದ್ದಾರೆ. ನೋಡಿ ಇಲ್ಲಿ ಕ್ರಾಸ್ ಆ್ಯಂಗಲಲ್ಲಿ ವೈಟ್ ಸ್ಟ್ರಿಪ್ ಲೈಟ್ ಹಾಕಿದ್ದಾರೆ. ಮತ್ತು ಸೆಲ್ಫ್ ಕೂಡ 4 ಇಟ್ಟು ಅದರ ಕೆಳಗಡೆ ಗೋಲ್ಡನ್ ಕಲರ್ ಸ್ಟ್ರಿಪ್ ಲೈಟನ್ನು ಹಾಕಿದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಈ ಟಿವಿ ಕೂಡ ನೋಡಿ ಎಷ್ಟೊಂದು ಸೂಪರ್ ಆಗಿ ಕಾಣ್ತಾ ಇದೆ ಅಂತ. ಹಾಗೆ ಈ ಹಾಲ್ 16x12ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು, ಲಾಂಬಿ ಫಿನಿಶಿಂಗ್ ಮಾಡಿರುವುದರಿಂದ ತುಂಬ ಶೈನಿಂಗ್ ಆಗಿ ಪೇಂಟ್ ಹೊಳಿತಾ ಇದೆ. ಗೋಟ್ ಕೂಡ ನೋಡಿ ತುಂಬ ಟ್ರೆಡಿಷನಲ್ ಆಗಿದೆ. ಹಾಗೆ ಹಾಲ್ನಲ್ಲಿ ಹಾಕಿರುವಂತಹ ಕರ್ಟನ್ ನೋಡಿ ತುಂಬ ಡಿಸೈನ್ಫುಲ್ ಆಗಿರುವಂತಹದ್ದು. ಹಾಗೆ ಗೋಡೆಗೆ ಮ್ಯಾಚ್ ಆಗಿರುವ ಥರ ಕರ್ಟನ್ ಕೂಡ ಹಾಕಿದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈ ಹಾಲ್ನಲ್ಲಿ ಹೊಡೆದಿರುವ ಪೇಂಟ್ ಹೆಸರೇನಪ್ಪ ಅನ್ನೋದಾದರೆ ಇದು ಲೆವೆಂಡರ್ ಕಲರಿಂದ ಪೇಂಟ್ ಮಾಡಿದ್ದಾರೆ. ಇಲ್ಲಿ ನೋಡಿ ಹಾಲಿಂದ ಡೈನಿಂಗ್ ಹಾಲ್ಗೆ ಹೋಗುವಾಗ ಇಲ್ಲೊಂದು ಕಮಾನ್ ಮಾಡಿದ್ದಾರೆ. ನೋಡಿ ಎಷ್ಟೊಂದು ಡಿಸೈನ್ ಆಗಿ ಸಿಂಪಲ್ ಆಗಿ ಕಲರ್ಫುಲ್ ಆಗಿರುವಂತಹದ್ದು. ಹಾಗೆ ಇಲ್ಲಿ ನೋಡಿ ಪ್ಲಾಸ್ಟಿಕ್ ಎಳೆಗಳಿಂದ ಡೆಕೋರೇಟ್ ಮಾಡಿದ್ದಾರೆ. ಹಾಗೆ ಇದು ನೋಡಿ ಹಾಲ್ನಲ್ಲಿ ಇಡಲಾದ ಟೀ ಸೋಫಾ ನೋಡಿ ಎಷ್ಟೊಂದು ಸೂಪರ್ ಆಗಿದೆ. ಬ್ಲ್ಯಾಕ್ ಕಲರಿಂದ ಮಾಡಿರುವಂತಹದ್ದು, ಗ್ಲಾಸ್ ಫಿನಿಶಿಂಗ್ ಮಾಡಿದ್ದಾರೆ. ನೋಡಿ ಅದರ ಮೇಲ್ಗಡೆ ನೋಡಿ ಫ್ಲವರ್ ಡೆಕೋರೇಟರ್ ಇಟ್ಟಿದ್ದಾರೆ ಡೆಕೋರೇಷನ್ಗೋಸ್ಕರ. ಇದು ಈ ಹೂವಂತೂ ಒರಿಜಿನಲ್ ಹೂ ತರನೇ ಕಾಣ್ತಾ ಇದೆ. ಎಷ್ಟೊಂದು ಕಲರ್ಫುಲ್ ಆಗಿ ತಾಜಾ ಹೂವಿನ ತರ ಕಾಣ್ತಾ ಇದೆ, ಸೂಪರ್ ಆಗಿದೆ. ಮತ್ತೆ ಹಾಲ್ನಲ್ಲಿ ಮಾಡಲಾದ ಟಿವಿ ಕ್ಯಾಬಿನೆಟ್ ವಿಡಿಯೋ ಇಷ್ಟವಾಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.